ಆಯನೂರು ಮಂಜುನಾಥ್ ಅವರು ಕಾಂಗ್ರೆಸ್ ಪ್ರಮುಖರಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸೇರಿದಂತೆ ಹಲವರನ್ನ ಟೀಕಿಸಿರೋದನ್ನ ಕಾಂಗ್ರೆಸ್ಸಿಗರು ಮರೆತಿಲ್ಲ. ಅವರನ್ನ ಸೋಲಿಸಬೇಕು ಅಂತಾನೆ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾರೆ ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಎಸ್ಪಿ ದಿನೇಶ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮೊಂದಿಗೆ ಸೇರಿಸಿಕೊಂಡು ಟಿಕೆಟ್ ಕೊಟ್ಟು ಸೋಲಿಸುವುದು ಕಾಂಗ್ರೆಸ್ ನಾಯಕರ ಉದ್ದೇಶವಾಗಿದೆ. ಹಾಗಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಮತಗಳು ತಮಗೆ ಬರ್ತವೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಪದವೀಧರರನ್ನು ಅವಮಾನಿಸ್ತಕ್ಕಂಥ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ಆಗ್ತಿದೆ. ಬಹುಶಃ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗುವಂಥ ಸಂದರ್ಭದಲ್ಲಿ ನನಗೆ ಒಂದು ನೆನಪು, ನನಗೆ ಬಹಳಷ್ಟು ಕಡೆ ನಿನ್ನೆ ಹೊನ್ನಾಳಿ ಮತ್ತು ಚನ್ನಗಿರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಈಗ ತಾನೇ ಗಜೇಂದ್ರ ಸ್ವಾಮಿಯವರು ಕೇಳಿದಂಥ ಹಾಗೆ, ನಿಮ್ಮ ಪಕ್ಷದಲ್ಲಿ ಯಾಕೆ ನಿಮ್ಮನ್ನು ಅಭ್ಯರ್ಥಿ ಮಾಡಲಿಲ್ಲ, ಅವರನ್ನು ಯಾಕೆ ಅಭ್ಯರ್ಥಿ ಮಾಡಿದರು ಅಂತ ನನಗೆ ಇತ್ತೀಚಿನ ದಿನಗಳ ನಾನು ಅನ್ನಿಸ್ತಾ ಇದೆ. ಈ ಒಂದು ಗಾದೆ ಮಾತಿದೆ, ಯಾರ ಮೇಲಾದರೂ ಸಿಟ್ಟಿದ್ರೆ ಒಂದು ಚುನಾವಣೆಯಲ್ಲಿ ಟಿಕೆಟ್ ಕೊಡಿಸ್ಬೇಕಂತೆ, ಇಲ್ಲ ಹಳೆ ಲಾರಿ ಕೊಡಿಸ್ಬೇಕಂತೆ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿನ ಈಗಿನ ಅಭ್ಯರ್ಥಿ ಈ ಹಿಂದೆ ಸನ್ಮಾನ್ಯ ಬಂಗಾರಪ್ಪನವ್ರನ್ನ, ಅವರ ಕುಟುಂಬ ವರ್ಗದವ್ರನ್ನ ಅತ್ಯಂತ ಕೀಳು ಮಟ್ಟದ ಭಾಷೆಯಲ್ಲಿ ಮಾತನಾಡಿರ್ತಕ್ಕಂಥದ್ದು ನೆನಪಿಟ್ಟುಕೊಂಡು, ಇದು ಎದುರುಗಡೆ ಇದ್ದರೆ ಹೊಡೆದ್ರೆ ಸರಿ ಹೋಗಲ್ಲ, ಒಳಗಿಟ್ಕೊಂಡೇ ಹೊಡಿಬೇಕು ಅಂತೇಳಿ ಒಳಗೆ ಕರ್ಕೊಂಬಂದು ಎಲ್ಲೋ ಸರಿಯಾಗಿ ಹೊಡೆತ ಕೊಡ್ತಾ ಇದ್ದಾರೆ ಅಂಥೇಳಿ ನನಗೆ ಭಾವಿಸುತ್ತೆ. ಯಾಕೆಂತಂದರೆ ಕೇವಲ ಬಂಗಾರಪ್ಪಾಜಿ ಕುಟುಂಬವಷ್ಟೇ ಅಲ್ಲ, ರಾಹುಲ್ ಜಿ ಅವರನ್ನು, ಸಿದ್ದರಾಮಯ್ಯನವ್ರನ್ನ ಕೂಡ ಅತ್ಯಂತ ಸಣ್ಣ ಪದಗಳಿಂದ ಮಾತನಾಡಿದಂಥ ವ್ಯಕ್ತಿ. ಆ ಎಲ್ಲ ಸಿಟ್ಟನ್ನು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರುಗಳು ಈ ಬಾರಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿ ವಿರುದ್ಧ ತೀರಿಸ್ಕೊಳ್ತಾರೆ ಅನ್ನತಕ್ಕಂಥ ಅತ್ಯಂತ ಒಂದು ಆಶಾಭಾವನೆ ಮತ್ತು ನಂಬಿಕೆ ನನಗಿದೆ. ಅವರೆಲ್ಲರೂ ಕೂಡ ನಿಜವಾದ ಕಾಂಗ್ರೆಸ್ಸಿಗನಾಗಿದ್ದ ನನ್ನನ್ನು ಬೆಂಬಲಿಸ್ತಾರೆ ಅನ್ನತಕ್ಕಂಥ ಒಂದು ಭರವಸೆ ಕೂಡ ಇದೆ. ಪದವೀಧರರನ್ನು ಅವಮಾನಿಸ್ತಕ್ಕಂಥ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ಆಗ್ತಿದೆ. ಬಹುಶಃ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗುವಂಥ ಸಂದರ್ಭದಲ್ಲಿ ನನಗೆ ಒಂದು ನೆನಪು, ನನಗೆ ಬಹಳಷ್ಟು ಕಡೆ ನಿನ್ನೆ ಹೊನ್ನಾಳಿ ಮತ್ತು ಚನ್ನಗಿರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಈಗ ತಾನೇ ಗಜೇಂದ್ರ ಸ್ವಾಮಿಯವರು ಕೇಳಿದಂಥ ಹಾಗೆ, ನಿಮ್ಮ ಪಕ್ಷದಲ್ಲಿ ಯಾಕೆ ನಿಮ್ಮನ್ನು ಅಭ್ಯರ್ಥಿ ಮಾಡಲಿಲ್ಲ, ಅವರನ್ನು ಯಾಕೆ ಅಭ್ಯರ್ಥಿ ಮಾಡಿದರು ಅಂತ ನನಗೆ ಇತ್ತೀಚಿನ ದಿನಗಳ